ಮಮ್ಮಿ ಮಮ್ಮಿ, ಅಪ್ಪ ಎಲ್ಲಿ ಹೋಗ್ಯಾನ? ಅಪ್ಪ ಇನ್ನೂ ಬಂದಿಲ್ಲ. ನಿಮ್ಮಪ್ಪ ಗಾಡಿ ಬಾಡ್ಗಿ ಹೋಗಿದಾರ, ಬರ್ತಾರ. ಹ? ನೀನು ಶಾಲೆಗೆ ಹೋಗಲ್ಲ? ಹೋಗ್ಬೇಕು ಮಮ್ಮಿ, ಇವತ್ತೊಂದಿನ ಐತಿ, ನಾಳೆ ಒಂದಿನ ಐತಿ. ಕ್ರಿಸ್ಮಸ್ ಸೂಟಿ ಕೊಡ್ತಾರ, ಐದಾರು ದಿನ ಸಾಲ್ ಸೂಟಿ. ಅದಕ್ಕೆ ನಾನು ಊರಿಗೆ ಹೋಗ್ತೇನಿ, ಅಜ್ಜಿ ಊರಿಗೆ. ಅಜ್ಜಿ ಊರಿಗೆ ಹೋಗ್ತೀಯಾ? ಸರಿ, ಅಜ್ಜನ್ ಬರಕ್ ಹೇಳ್ತೀನಿ. ನೀನು ಮತ್ತ ಆಮೇಲೆ ಆ, ಚಿಂಟು ಇಬ್ರು ಹೋಗ್ಬಿಡು ಅಂತ್ರೆ. ಹ್ಞೂ ಸರಿ ಮಮ್ಮಿ. ಚಿಕ್ಕಿ ಬರಕ್ ಕೇಳು, ನಾನು ಮತ್ತು ಚಿಂಟು ಹೋಗ್ಬಿಡ್ತೀವಿ. ನಾ ಊರಿಗೆ ಹೋಗ್ತೀನಿ ಅಜ್ಜನ ಹತ್ರ. ಆಯ್ತು ಅಮ್ಮ, ಹ್ಞೂ, ಇಬ್ಬರನ್ನು ಕಳಿಸ್ತೀನಿ. ಈಗ ನೀವು ಹೋಗು. ಅಲ್ಲಿ ಡಬ್ಬಿಲಿ ಮೈಸೂರು ಪಾಕು ಬರ್ಪೆ ಅದಾವ, ಬರ್ಪೆ ತಿನ್ನು. ಹ್ಞೂ ಹೌದಾ? ಸರಿ, ತಮ್ಮಗೂ ಕೊಟ್ಟು ನಾನು ತಿಂತೀನಿ ಮಮ್ಮಿ. ಆಯ್ತು ಪುಟ್ಟ, ಹೋಗು. ಮಮ್ಮಿ, ಯಾವ ಡಬ್ಬಿಲಿ? ಅಲ್ಲೇ ಜರ್ಮನಿ ಡಬ್ಬಿ ಬಾಜುಕ ಸ್ಟೀಲಿನ ಡಬ್ಬಿ ಐತೆ, ಅದ್ರಾಗ ಅದಾವ ತಗೋ ಪುಟ್ಟ. ಹ್ಞೂ ಮಮ್ಮಿ. ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡತ್ತಿಲ್ಲ. ಎಲ್ಲಿ ಹೋಗಿರ್ಬೇಕು ಹೇಳಿ ಇವ್ರು? ಒಂಚೂರಾದ್ರೂ ಹೆಂಡತಿ ಅನ್ನೋದೊಂದೀಟು ಇಲ್ಲ ನೋಡಿ ಇವ್ರಿಗೆ. ಎಷ್ಟು ಫೋನ್ ಮಾಡತ್ತೀನಿ. ಹ್ಞೂ, ಸಾಕಾಗಿದೆ ನನಗೂ ಈಗ.
ಅಪ್ಪ ಅಮ್ಮ ಬರ್ರಿ.
ಹ್ಞೂ, ಇವ್ರದ್ದೇ ತನಿ ಕೇಳ್ದಂಗೆ ಅನಿಸ್ತಾ ಇಲ್ಲ. ಅಯ್ಯೋ ದೇವ್ರಿ, ಕರ್ಕೊಂಡು ಬಂದೇ ಬಿಟ್ನಲ್ಲ ಇವನು. ಅಯ್ಯೋ, ಈಗ ನಾನು ನಾಟಕ ಮಾಡಲೇಬೇಕು, ಇಲ್ಲಾಂದ್ರೆ ನನ್ನ ಗಂಡಗೆ ಅನುಮಾನ ಬರ್ತತೆ. ಅತ್ತಿ ಮಾವ, ನನ್ನ ತಪ್ಪಾಯ್ತು, ಕ್ಷಮಿಸ್ಬಿಡ್ರಿ.
ಹ್ಞೂ, ಕ್ಷಮಿಸ್ಬಿಡಂತ ಇಲ್ಲೇ ನಿಂದಿರ್ತೀವ. ಸರಿ, ಬಾಗ್ಲ ಬಿಟ್ಟು ಸರಿ ಆ ಕಡೆ, ನಾನು ಒಳಗೆ ಕರ್ಕೊಂಡು ಹೋಗ್ತೀನಿ.
ಅತ್ತಿ, ನನ್ನ ತಪ್ಪಾಗಿದೆ ಅತ್ತಿ, ನನಗೆ ಗೊತ್ತಾಗ್ಲಿಲ್ಲ. ಅವನು ಚಿಂಟು ಬಿದ್ದ ಕ್ಷಣಕ್ಕೆ ನಾನು ಏನು ಮಾಡಬೇಕು ಅಂತ ತಿಳಿಯಲಿಲ್ಲ, ಅದಕ್ಕೆ ನಾನು ಆ ರೀತಿ ಮಾತಾಡ್ಬಿಟ್ಟೆ ಅತ್ತೆ. ನಿಮ್ಮ ಮೇಲೆ ಕೈ ಮಾಡಿದ್ದು ನನ್ನ ತಪ್ಪೇ ಅತ್ತೆ. ಪರವಾಗಿಲ್ಲ ಹೇಳಮ್ಮ, ಏನು ಮಗಳು ಹೊಡೆದಿದ್ದಾಳ ಅಂತ ತಿಳ್ಕೊತೀನಿ. ಹೊಡೆಯೋದಲ್ಲ, ನಿನ್ನ ಇಲ್ಲೇ ಕಾಲು ಜಗ್ಗಿ ಕೆಡುವಷ್ಟು ಸಿಟ್ಟಿದೆ. ಆದರೆ ತಡ್ಕೋತೀನಿ ತಡ್ಕೋತೀನಿ ಕಣೇ. ನಾನು ನಿಮ್ಮ ಮನೆಯಿಂದ ಹೋಗೋಕ್ಕಾಗಲ್ಲಲ್ಲ, ನನಗೆ ಎರಡು ಮಕ್ಕಳದಾವೆ. ಇಲ್ಲಿ ಗಂಡನ ಮನೆ ಬಿಟ್ಟು ಹೋದ್ರೆ ತವ್ರ ಮನೇಲಿ ಕೆಟ್ಟ ಹೆಸರಲ್ಲ. ತಡ್ಕೋತೀನಿ. ಆಮೇಲೆ ಇದೆ ನಿನಗೆ ಮಾರಿ ಹಬ್ಬ ಬಂದಿದ್ಯಾ ಬಾ. ಅದೇನು ಅಂತಾರಲ್ಲ, ಕೋನನ್ನ ಬಲಿ ಕೊಡೋದಕ್ಕಿಂತ ಮುಂಚೆ ಅದನ್ನು ಸಿಂಗಾರ ಮಾಡ್ಬೇಕಂತ, ಹಂಗೆ ಮಾಡ್ತೀನಿ.
ಏನೇ ಏನು ಕಾಲು ತೊಳೆದು ಇದನ್ನು ಪೂಜೆನ ಮಾಡ್ತಾಯಿದೀಯ? ತೆಗೀನು ಹೇಳು ಅಲ್ಲಿಂದ ಒಳಗೆ ಬರಲಿ.
ಮಾವ ತಪ್ಪಾಯ್ತು ಮಾವ, ಕ್ಷಮಿಸ್ಬಿಡಿ.
ಇರಲಿ ಹೇಳುವ, ಮನೆ ಅಂದಮೇಲೆ ಎಲ್ಲ ಇರೋದನ. ಇರಲಿ ಹೇಳು, ಯಾಕೆ ಕಾಲು ಬಿದ್ದಿ? ಹೇಳು ಹೇಳು, ನಡಿ ಒಳಗೆ ನಡಿ. ಹುಡುಗರು ಎಲ್ದಾವ?
ರೀ, ನನ್ನ ತಪ್ಪಾಯ್ತು, ಕ್ಷಮಿಸಿ.
ಕ್ಷಮಿಸೋ ಮಾತೇ ಇಲ್ಲ. ನಮ್ಮಪ್ಪ ನಮ್ಮವ್ವ ಕ್ಷಮಿಸ್ತಿರ್ಬೋದು, ನಾನು ಕ್ಷಮಿಸೋದು ಇಲ್ಲ, ನಿನ್ನನ್ನು ನಂಬೋದೂ ಇಲ್ಲ.
ರೀ, ನಾನು ಮಾಡಿದ ತಪ್ಪಾಗಿದೆ ರೀ, ನನಗೆ ತಪ್ಪಿನ ಅರಿವಾಗಿದೆ. ನೀವು ಎರಡು ದಿನ ಮನೆ ಬಿಟ್ಟು ಹೋದಾಗಲೇ ನನಗೆ ನನ್ನ ತಪ್ಪಿನ ಅರಿವು ನನಗಾಯ್ತು ರೀ. ಇನ್ನು ಮುಂದೆ ಯಾವತ್ತೂ ಈಗ ತಪ್ಪು ಮಾಡಲ್ಲ. ಅತ್ತೆ ಮಾವನ ನನ್ನ ತಂದೆ ತಾಯಿ ಥರ ನೋಡ್ಕೋತೀನಿ, ನನ್ನ ಕ್ಷಮಿಸ್ಬಿಡ್ರಿ.
ಕ್ಷಮಿಸ್ಬಿಡಪ್ಪ ಮಂಜು.
ಹ್ಞೂ, ಈ ಮೊಸಳೆ ಕಣ್ಣೀರಿಗೆಲ್ಲ ನಾನು ನಂಬಲ್ಲಪ್ಪ. ಇವಳು ಅದೇನೋ ಮೊಸಳೆ ಜಾತಿ ಇವಳು. ಈಗೊಟ್ಟು ಹ್ಞೂ ಅಂದಂಗೆ ಮಾಡಿ ಆಮೇಲೆ ತನ್ನ ಬುದ್ಧಿ ತೋರಿಸೋಳು. ಇವಳನ್ನೆಲ್ಲ ನಾನು ನಂಬಲ್ಲ. ಹ್ಞೂ, ಮನೇಲಿ ಬೀದಿಲಿರೋ ನಾಯಿ ನಂಬ್ತೀನಿ ಹೊರತು ಇವಳು ನಂಬಲ್ಲ.
ಮಂಜು, ಹಂಗೆ ಅನ್ಬಾರ್ದಪ್ಪ. ನಡಿ ಒಳಗೆ ನಡಿ, ಎಲ್ಲ ಜನ ನಮ್ಮನೆ ನೋಡ್ತಾ ಇದಾರೆ, ಒಳಗೆ ನಡಿ.
ನೋಡಲಿ ಬಿಡಮ್ಮ, ಇವಳು ಮಾಡಿರೋದೇ ಹಾಗೈತೆ. ಏಯ್ ನಡಿ, ಅಡುಗೆ ಮಾಡಿದ್ಯೋ ಇಲ್ವೋ?
ಏ ಮಾಡ್ತಾಳ ಬಿಡಪ್ಪ, ಮಾಡಿರಾಯ್ತು, ಯಾಕೆ ಹಂಗೆ ಬಾಯ್ ಮಾಡ್ತಾ ಇದೀಯ?
ನೀನು ಸುಮ್ಮನಿರಮ್ಮ. ನಮ್ಮಪ್ಪ ನಮ್ಮಮ್ಮ ಬಂದಿದ್ದಾರೆ, ಬಿಸಿ ಬಿಸಿ ರೊಟ್ಟಿ ಮಾಡಿ, ಎರಡು ಥರ ಪಲ್ಯ ಮಾಡಿ, ಅನ್ನ ಮಾಡಿ, ಸಾಂಬಾರು ಮಾಡಿ, ಏನಾದರೂ ಪಾಯಸ ಗೀಸ ಸ್ವೀಟ್ ಮಾಡು.
ಸರಿ ರೀ ಆಯ್ತು, ಇವಾಗ ಹೋಗಿ ಎಲ್ಲ ಮಾಡ್ತೀನಿ.
ಹ್ಞೂ, ನಾನು ಮುಂದೆ ನಿಂದ್ರಬೇಡ, ಹೋಗು.
ಅತ್ತೆ ಮಾವ. ಏನಮ್ಮ? ಅತ್ತೆ ಮಾವ, ನನ್ನ ತಪ್ಪಾಯ್ತು, ಕ್ಷಮಿಸ್ಬಿಡಿ. ಇನ್ನೊಮ್ಮೆ ಆ ಥರ ತಪ್ಪನ್ನ ನಾನು ಮಾಡಲ್ಲ. ಅತ್ತೆ, ಇವರು ಎರಡು ದಿನ ಆಯಿತು ಉಂಡೇ ಇಲ್ಲ, ಮನೆಗೂ ಬಂದಿರಲಿಲ್ಲ ನೀವು ಬಿಟ್ಟು ಹೋದಾಗಿಂದ. ಆದರೆ ಇವಾಗ ಬಂದಿದ್ದಾರಲ್ಲ, ನಂಗೆ ಬಹಳ ಖುಷಿಯಾಗಿದೆ. ಅತ್ತೆ ನೀವು ಹೋಗಿ ಜಳಕ ಮಾಡ್ಕೊಂಬರ್ರಿ, ನಾನು ನೀರಿಟ್ಟಿದ್ದೀನಿ ಹಂಡೆದಲ್ಲಿ. ಅಲ್ಲಮ್ಮ, ನಾವು ಜಳಕ ಮಾಡೇ ಇದ್ವಿ, ಸುಳ್ಳ ಯಾಕೆ ಈಗ? ಅಲ್ಲ, ಬೆಳಗ್ಗೆ ಜಳಕ ಮಾಡೇ ಇದ್ವಿ ನಾವು. ಇರ್ಲಿ ಅತ್ತೆ, ದೂರದಿಂದ ಬಂದಿದ್ದೀನ, ಬಿಸಿ ನೀರು, ಈ ಥಂಡಿ ಬೇರೆ, ಬಿಸಿ ನೀರು ಕೈ ಕಾಲ ಮೇಲೆ ಹಾಕೊಂಡ್ರೆ ಮೈ ಎಲ್ಲ ಹಳವಾರಾಕೈತಿ. ಅದಕ್ಕೆ ಒಂದು ಸ್ವಲ್ಪ ಹೋಗಿ ಬೆಚ್ಚ ನೀರು ಜಳಕ ಮಾಡಿ ಬರ್ರಿ. ಬಿಸಿ ಬಿಸಿ ರೊಟ್ಟಿ ಮಾಡ್ತಾನೆ, ತೆಮ್ಯಾಗಿನ ಬಿಸಿ ಬಿಸಿ ರೊಟ್ಟಿ ತಿನ್ನಂತ್ರಿ.
ಸರಿ ಬಾ, ಆಯಿತು. ಈಗಾದರೆ ನಿನಗೆ ಒಳ್ಳೆ ಬುದ್ಧಿ ಬಂತಲ್ಲ, ಅಷ್ಟೇ ಸಾಕು. ಗಂಗಿ ಬಾ, ನನಗೆ ಅರ್ಬಿ ಕೊಡ್ಬಾ.
ಹಾಂ ರೀ ಬನ್ನಿ, ನಾನು ಬರ್ತೇನೆ. ಪಲ್ಯ ಕದು ಎಲ್ಲ ಹೆಚ್ಚು ಕೊಡೋದು ಮಾಡ್ತೇನೆ. ಹ್ಞೂ, ಈಟ್ ಕಲಿಸ್ಕೊಡು, ಬಡ ಬಡ ರೊಟ್ಟಿ ಬಡಿತೇನೆ. ಅವ್ರ ಗಂಡು ಮಕ್ಕಳು ಉಣ್ಲಿ ಆತ, ನಾವು ನೀವು ಉಣ್ರಾತ. ಬೇಡ ಅತ್ತಿ, ನಾನು ಮಾಡ್ತೇನೆ ರೀ, ನೀವು ಹೋಗ್ರಿ, ನೀವು ಬಡ ಬಡ ಇದನ್ನ ಮಾಡ್ಕೊಂಬರ್ರಿ. ಹ್ಞೂ, ನಾನು ಮಾಡ್ತೇನೆ ರೀ. ಹ್ಞೂ ಆಯ್ತು. ಹುಷಪ್ಪ, ಬಿಸಿನೀರು ಜಳಕ ಮಾಡಿ ಬರೋಷ್ಟರಲ್ಲಿ ರಗಡಾಗಿ ಹೋಯ್ತು ನೋಡು. ಹ್ಞೂ ಆಯ್ತಾ ಅಡುಗೆ ಎಲ್ಲ? ಹ್ಞೂ ಅತ್ತೆ, ಎಷ್ಟೊತ್ರಿ ಅಡುಗೆ ಅನ್ನಕ? ಬದ್ನಿಕಾಯಿ ಇದ್ದು ರೀ, ಬಡ ಬಡ ಎಣ್ಗಾಯಿ ಮಾಡಿಬಿಟ್ನಿ. ಬದ್ನಿಕಾಯಿ ಇದ್ದು ಅದನ್ನ ಒಲೆಯಾಗ ಸುಟ್ಟು ಬರ್ತಾ ಮಾಡೀನಿ. ಅಲ್ಲಿ ಸಿವಿ ಅನ್ನತ್ತಿದೆಲ್ಲ ಶಾವ್ಗೆ ಬಸದಿಟ್ಟೇನ್ರಿ, ಅದ್ರ ಸಕ್ರೆ ಹಾಲು ಹಾಕೊಂಡು ಉಂಡ ಶಾವ್ಗೆ ಪೈಸ ಆತ್ರಿ. ರೊಟ್ಟಿ ನೋಡ್ರಿ ಮಾಡಿ ಹಿಂದೆ ಇಲ್ಲಿ ಇಷ್ಟಿಟ್ಟೇನಿ, ಇದು ಒಂದು ಐತಿನ, ಇದನ್ನೊಂದು ತೆಗೆದು ಬಿಟ್ರೆ ಆತ್ರಿ. ಅಲ್ಲವ, ಇಷ್ಟೆಲ್ಲ ಅಡುಗೆ ಒಬ್ಬಾಕಿ ಮಾಡ್ದೆ, ನಾವು ಬಂದದ್ದು ಅಷ್ಟು ನಿಜವಾಗ್ಲೂ ನಿಂಗೆ ಖುಷಿಯಾಗಿದೇನು? ಯಾಕವ್ವ ಕಣ್ಣಲ್ಲಿ ನೀರು? ಅತ್ತಿ, ನಾನು ಮಾಡಿದ ತಪ್ಪಾತ್ರಿ, ನಾನು ತಪ್ಪಿನ ಅರಿವಾಗೆ ನಾನು ಖುಷಿಯಿಂದ ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಿ. ನಡೀರಿ ಕುಂಡ್ರ ನಡ್ರಿ, ನಾ ಅಡುಗೆ ತೊಗೊಂಬರ್ತೇನೆ. ಹ್ಞೂನವ್ವ, ಎಲ್ಲ ತಗೊಂಬ. ಇಷ್ಟೆಲ್ಲ ಅಡುಗೆ ಮಾಡಿದ್ದು ನೀನು ಖುಷಿ ಪಡ್ಸಕ್ಕಲ್ಲ, ಅದೇನೋ ಅಂತಾರಲ್ಲ, ಕುರಿ ಬಲಿ ಕೊಡೋಕ್ಕಿಂತ ಮುಂಚೆ ಅದನ್ನೆಲ್ಲ ಸ ಏನೋ ಅಂತಾರೆ ಅದಕ್ಕೆ, ನನಗೂ ಅಷ್ಟೊಂದು ಗೊತ್ತಾಗತ್ತಿಲ್ಲ. ಹಂಗೆ ಮಾಡಿ ಆಮೇಲೆ ಬಲಿ ಕೊಡ್ತೇನೆ ನೀನು. ಹ್ಞೂ ಇವ ಲಘು ಲಘು ಹೋಗ್ಬೇಕು, ನಮ್ಮ ಗಂಗಾ ಒಂದ ಅಂತ ನಾನು ಗೆಳತಿನಿ ಯಾವಾಗ ನೋಡೇನೋ ಅಂತ ಅನಿಸ್ತಾ ಇತ್ತು ನಂಗೆ. ನಾ ಹೋಗಿ ಒಂದಿಟ್ಟು ಆಕಿ ಮಕ್ಕ ನೋಡಿನಂದ್ರೆ ನಂಗೆ ಸಮಾಧಾನ ಆಕೈತಿ. ಎಲ್ಲಿ ಹೊಂಟಾಳಕ್ಕೆ ಇಷ್ಟು ಬಿರಿ ಬಿರಿ? ಇಲ್ಲೇ ಅತ್ತನ ಕುಂತ ಒಂಚೂರು ನೋಡೋಕೆ ಕಪ್ರಿಲ್ ನೋಡಿಕಿ. ಲೇ ಸುಮ್ಮಿ ಸುಮ್ಮಿ, ಏನತ್ತಿ ಏನು ಹೇಳ್ರಿ? ಅಲ್ಲಲ್ಲೇ ಇಷ್ಟು ಬಿರಿ ಬಿರಿ ಇಷ್ಟು ಬಿರಿ ಬಿರಿ ಒಂದಿಷ್ಟು ಕಾಲಾಗ ಏನೇ ಇವದವನಲ್ಲಿ ಇವ? ಹಾಂ,
ಗೆರಿ ಅಡ್ಗೆರಿ ಅಂತಾರಲ್ಲ ಏನು ಅಂತವದವನ ಹಂಗೆ ಬರ್ರ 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 ಹೊಂಟಿದ್ಯಲ್ಲ. ಒಂಚೂರು ನಿನಗೆ ಇಲ್ಲಿ ಅತ್ತಿ ಕುಂತೇನಿ, ಮಾತಾಡ್ಸ್ಬೇಕು, ಎಲ್ಲಿ ಹೋಗ್ಬೇಕು ಬಿಡಬೇಕು, ಅತ್ತಿ ಪರ್ಮಿಷನ್ ತಗೋಬೇಕು ಅನ್ನೋದು ಏನೂ ಇಲ್ಲ.
ಅಯ್ಯೋ ಅತ್ತಿ, ಅದು ಏನು ಗೊತ್ತಾ, ನಿಮ್ಮ ಮುಂದೆ ನಾನು ವಿಷಯನೇ ಹೇಳಿಲ್ಲ. ಅದು ಅತ್ತಿ,
ಮೊದಲು ನಿಂದ್ರ, ಆಮೇಲೆ ಒದ್ರ.
ಅತ್ತಿ ನನ್ನ ಗೆಳತಿ ಗಂಗಾ ಅಂತಿದ್ಲಲ್ಲ, ಗಂಗವ್ವ ಅಂತೇಳಿ, ಹಾಂ, ಆಕಿನ ಮಗ ಸಸಿ ಕೊಡಿ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಅದನ್ನು ಕೇಳಿ ನನಗೆ ಬಹಳ ದುಃಖ ಆಗಿತ್ತು. ಈಗ ಆಕಿನ ಮಗನ ಹೋಗಿ ಕರ್ಕೊಂಬಂದಾನಂತೆ, ನನಗೆ ಸುದ್ದಿ ಗೊತ್ತಾದ. ಒಂದಿಟ್ಟು ಹೋದಾಗ ನಾನು ನೋಡ್ಕೊಂಡು ಬರ್ತಾನತ್ತಿ.
ನನಗೆ ಇಲ್ಲಿ ಹೊಟ್ಟಸ್ತತೆ, ನನಗೆ ಉಪ್ಪಿಟ್ಟು ಮಾಡಿಕೊಟ್ಟು ಹೋಗು.
ಉಪ್ಪಿಟ್ಟ ಈ ವಾರ ಅವಲಕ್ಕಿ ಮಾಡಿದ್ನಲ್ರಿ.
ಅವಲಕ್ಕಿ ತಿಂದು ಏಳು ಗಂಟೆ ಆಯ್ತು, ಈಗ ಹನ್ನೊಂದು ಗಂಟೆ ಉಪ್ಪಿಟ್ಟು ಬೇಕು. ಯವ್ವ, ನನ್ನ ಮಗ ಬೇರೆ ರೋಡ್ ಹೆತ್ತೆ ಮನೆ ಕಟ್ಟಿಬಿಟ್ಟಾನು, ಗಾಡಿಗಳೆಲ್ಲ ದರ ಬರ ದರ ಬರ ದಾಟಾಡತಾನು. ಹೋಗ್ಲೇ, ಏನು ಮಕ ನೋಡ್ಕೊಂತ ಕುಂತಿ, ಉಪ್ಪಿಟ್ಟು ಮಾಡು. ಅದಕ್ಕೆ ಚಂದಂಗೆ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಂ ಎಲ್ಲ ಹಾಕಿ, ಉದ್ದಿನ ಬೇಳೆ ಹಾಕಿ, ಶೇಂಗಾ ಕಾಳು ಹಾಕಿ, ಚಂದಂಗೆ ಎಣ್ಣೆಲಿ ರವೆ ಹುರಿದು ಉಪ್ಪಿಟ್ಟು ಮಾಡಿ, ಅದಕ್ಕೆ ಒಂದಿಟ್ಟು ಅವ್ರಿಕಾಳು ಬಂದ ನೋಡಿ, ಸೀಸನ್ ಚಾಲು ಆಗೈತೆ, ಅವ್ರಿಕಾಳು ತಂದಲ್ಲ ನಿನ್ನ ಗಂಡ, ಅವ್ರಿಕಾಳು ಹಾಕಿ ಉಪ್ಪಿಟ್ಟು ಹಂಗೆ ಹಂಗೆ ಬಾಯಾಗಿಟ್ಟು ಕರಗ್ಬೇಕು ನೋಡು, ಹಂಗೆ ಮಾಡ್ಕೊಂಬಾ.
ಅತ್ತಿ ಹೋಗಿ ಬಂದು ಮಾಡ್ಕೊಡ್ತೇನೆ ರೀ.
ಹೊಕ್ಕ್ಯೋ ಏನು ಕಾಲಾಗಿನ ತಗೊಲೋ.
ಛೇ, ಒಂದಿಟ್ಟು ಹೋಗಿ ನೋಡಿ ಬರ್ಬೇಕಂದ್ರೆ ಎಲ್ಲಿದ್ಲು ನಮ್ಮ ಅತ್ತಿ? ಇಷ್ಟು ದಿನ ಇರಲಿಲ್ಲ, ಈಗ ಬಂದಾಳು. ನಾನು ಗೊತ್ತಿರ್ಬೇಕಲ್ರಿ ಯಾರಂತ. ಗಂಗವ್ವನ ಗೆಳತಿ ಸುಮ್ಮವ್ರಿ, ಈಕೆ ನಮ್ಮ ಅತ್ತಿ ರೀ ಸುನಂದ ರೀ. ನನ್ನ ಮಗಳನ್ನ ತೋರಿಸ್ಬಿಡ್ತೇನೆ ರೀ. ನನ್ನ ಮಗಳ ಹೆಸರು ಜ್ಯೋತಿ ರೀ, ನನ್ನ ಮಗನ ಹೆಸರು ಆದಿ ಅಂತ ಹೇಳ್ರಿ.
ಕೊಡು ಅಣ್ಣ, ಕೊಡು ಅಣ್ಣ.
ನಾನು ಮಾತ್ರ ಕೊಡಲ್ಲ. ಇವತ್ತು ನೀನು ನಂಗೆ ನೋಟ್ಸ್ ಬರ್ದು ಕೊಡದೆ ಅದು ಹೆಂಗೆ ಕಾಲೇಜ್ಗೆ ಹೋಗ್ತೀನಿ ನಾನು ನೋಡಿಬಿಡ್ತೀನಿ. <laughs> ಬಾ ಬಾ ಓಡ್ ಬಾ.
ಕೊಡು ಅಣ್ಣ, ಏನನ್ನ ನಿನ್ನ ಹುಡುಗಾಟ?
ಏ ಏನೇ ಇದು ನಿನ್ನ ಡ್ರೆಸ್ಸು?
ಅಮ್ಮ, ಇವತ್ತು ಕಾಲೇಜಲ್ಲಿ ಫ್ಯಾಷನ್ ಡ್ರೆಸ್ ಇದೆ, ಈ ರೀತಿ ಗ್ಲಾಸು ಈ ರೀತಿ ಡ್ರೆಸ್ಸು ಹಾಕೊಂಡು ಬಾ ಅಂತ ಹೇಳಿದ್ದಾರೆ, ಅದಕ್ಕೆ ನಾನು ಹಾಕೊಂಡಿದ್ದೀನಮ್ಮ. ನೋಡು ಅಣ್ಣ, ನನ್ನ ಬ್ಯಾಗೆಲ್ಲ ಕಿತ್ಕೊಂಡ್ಬಿಟ್ಟಿದ್ದಾನು.
ಅಲ್ಲೋ, ನಿಂದೇನೋ ಇದು ಡ್ರೆಸ್ಸು ಈ ರೀತಿ ಎಲ್ಲ ಈ ಬತ್ತಿ ಅದು ಎಲ್ಲ ಹಚ್ಕೊಂಡಿದ್ಯಾ?
ಅಮ್ಮ ನನಗೂ ಸೇಮ್ ಅಮ್ಮ, ನನಗೂ ಈ ರೀತಿ ಆಗ್ಬಾ ಅಂತ ಹೇಳಿದ್ದಾರೆ. ನಮ್ಗೆ ಈ ರೀತಿ ಹೇಳಿದ್ದಾರೆ, ಅವ್ರಿಗೆ ಆ ರೀತಿ ಟ್ರೆಡಿಷ್ನಲ್ ಹೇಳಿದ್ದಾರೆ, ನಮ್ಗೆ ಹಿಂಗೆ ಹೇಳಿದ್ದಾರೆ.
ಹೌದಾ? ಅಲ್ಲ, ಹುಡುಗಿರಿಗೆ ಈ ರೀತಿ ಹೇಳಿದ್ಬಿಟ್ಟ ಹುಡುಗಿರ್ನ ಹುಡುಗರನ್ನ ಮಾಡ್ಯಾರ, ಹುಡುಗರನ್ನ ಹುಡುಗಿರ್ನ ಮಾಡ್ಯಾರನ? ಹ್ಞೂ <laughs> ಸರಿ ಸರಿ, ಈಗ ಏನು ಗಲಾಟೆ ನಿಮ್ಮದು?
ನೋಡಮ್ಮ ಜ್ಯೋತಿನ, ನನಗೆ ನೋಟ್ಸ್ ಬರೆದು ಇಡು ಅಂದಿದ್ದೆ ನಿನ್ನೆ, ಬರೆದೇ ಇಟ್ಟಿಲ್ಲ.
ಅದೇನ ಸುಮ್ಮನೆ ಕೊಟ್ಬಿಡು, ಇಲ್ಲಾಂದ್ರೆ ನೋಡೀಗ ನನಗೇನಾದರೂ ಕಾಲೇಜ್ಗೆ ಹೇಳಿದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಹೋದರೆ ಸುಮ್ಮನೆ ಬಿಡೋದಿಲ್ಲ ನಾನು.
ಹ್ಞೂ, ಇದು ನನ್ನ ಮಕ್ಕಳ ಕತೆ. ನಮ್ಮ ಅತ್ತಿನೂ ತಿಂತಾನೇ ಇರ್ತಾಳೆ, ನನ್ನ ಮಕ್ಕಳು ಗಲಾಟೆ ಮಾಡ್ತಾನೇ ಇರ್ತಾರೆ. ಇವತ್ತಿನ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ನಾನು ನಿಮಗೋಸ್ಕರ ಬೆಳಗ್ಗೆನೇ ಹಾಕಕ್ಕೆ ಟ್ರೈ ಮಾಡ್ತೀನಿ. ಏನೇ ಇಲ್ಲ ಅಂದ್ರೂ ನಾನು ಡೈಲಿ ನಿಮಗೆ ಮೂರು ವಿಡಿಯೋ ಹಾಕಿ ಹಾಕ್ತಾಯಿದ್ದೀನಿ. ತಾಯಿ ಇಲ್ಲದ ತಬ್ಬಲಿ ಎರಡು ಎಪಿಸೋಡು, ಹಂಗೆ ಅಕ್ಕ ತಂಗಿ ಒಂದು ಎಪಿಸೋಡ್ನ ಹಾಕ್ತಾಯಿದ್ದೀನಿ. ನಿಮ್ಗೆ ಏನಾದರೂ ಹೇಳ್ಬೇಕನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲರೂ ಜಾಸ್ತಿ ಮಾತಾಡಬೇಡ ಅಂತ ಇದ್ದಾರೆ, ಅದಕ್ಕೆ ನಾನು ಲಾಸ್ಟಲ್ಲಿ ಮಾತಾಡಿ ಹೇಳ್ತಾ ಇದ್ದೀನಿ.